ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರ್ಯಕರ್ತರಾಗಿರುವಂತಹ ಯೋಗೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಕರ್ನಾಟಕ ಕನ್ನಡ ಶಾಲೆಗಳು ಉಳಿಯೋದೇ ಇತ್ತೀಚಿನ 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 ದಿನಗಳಲ್ಲಿ ಕಷ್ಟಕರವಾಗಿರುವಂಥ ಸಂದರ್ಭದಲ್ಲಿ ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಗೆ ಇವತ್ತು ಪುಸ್ತಕ ಮತ್ತು ಬ್ಯಾಗ್ಗಳನ್ನ ವಿತರಣೆ ಮಾಡ್ತಿರುವಂಥ ಯೋಗೇಶ್ ಅಣ್ಣವರಿಗೆ ಮತ್ತು ಅವರ ಸ್ನೇಹಿತರಾದಂಥ ನಾಗರಾಜಣ್ಣ ಪುಷ್ಪರವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಹಾಗೆ ಇವತ್ತೊಂದು ದಿನ ಎಲ್ಲ ಇವತ್ತು ನಾನು ಬಂದಾಗ ಯೋಗೇಶ್ ಅಣ್ಣ ಕೇಳ್ತಾ ಇದ್ದೆ, ಏನಣ್ಣ ಮುಂದ್ಗಡೆ ಕುಂತಿರೋ ಮಕ್ಳುಗಳೆಲ್ಲ ಪ್ರೈವೇಟ್ ಸ್ಕೂಲ್ ಮಕ್ಳುಗಳ ಅಂತ. ಇಲ್ಲ ಕಣ, ಇವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಳುಗಳೇ, ನಾವು ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಇಲ್ಲೇ ಸ್ಟಾರ್ಟ್ ಮಾಡಿದೀವಿ ಅಂತ. ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದ್ರೆ ಇದು ಮಕ್ಳ ಕೈಲೆಲ್ಲ ಇರೋದು, ನಮ್ಮ ಪೋಷಕರ ಕೈಲಿ ಇರೋದು. ಇವತ್ತು ಏನು ನಮ್ಮ ಸರ್ ಹೇಳ್ದಂಗೆ ಇವತ್ತು ಸರ್ಕಾರಿ ಶಾಲೆಗಳು ಏನು ಉಳಿತಾ ಇಲ್ಲ ಅಂತ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಎಷ್ಟು ಸೌಲಭ್ಯಗಳು ಸಿಗ್ತೈತೆ ಅಂದ್ರೆ, ನಮ್ಮ ಪ್ರತಿಯೊಬ್ಬ ಮಕ್ಕಳು ಕೂಡ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂದ್ಬಿಟ್ಟು ನೀವು ಓದಿಸ್ತೀರಿ. ಆದ್ರೆ ನಿಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಶಾಲೆಗಳ ಪ್ರೈವೇಟ್ ಶಾಲೆಯಲ್ಲಿ ನಿಮ್ಮ ಮಕ್ಕಳುಗಳು ಓದಿದ್ರೆ ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಕಮ್ಮಿ ಆಯ್ತದೆ. ಅದೇ ಕನ್ನಡ ಮಾಧ್ಯಮದಲ್ಲಿ ಆರನೇ ತರ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಅಂತ ಓದಿದ್ರೆ ಗ್ರಾಮೀಣ ಅಂದ್ಬಿಟ್ಟು ಅದರಲ್ಲಿ ನಿಮ್ಗೆ ಮಕ್ಳಿಗೆ ಪರ್ಸೆಂಟೇಜ್ ಸಿಗುತ್ತೆ. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಅಂದ್ಬಿಟ್ಟು ಪರ್ಸೆಂಟೇಜ್ ಸಿಗುತ್ತೆ. ದಯವಿಟ್ಟು ನೀವೆಲ್ಲ ಕನ್ನಡ ಶಾಲೆಯಲ್ಲಿ ಸೇರಿಸಿ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಗಳು ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಕೈಲಿ ಆಗುತ್ತಾ ಅಂತ ಕೇಳಿದಾಗ ಅವರೇ ಎಲ್ಲ ರೆಡಿ ಮಾಡಿ ಕ್ವಾಲಿಟಿ ಬ್ಯಾಗು ಸುಮ್ಮನೆ ಕೊಟ್ಬಿಟ್ಟು ಅದಕ್ಕೆ ಬಿಡಪ್ಪ ಅದು ನಾಳೆ ಬೆಳಗ್ಗೆ ಇದು ಉಪಯೋಗಕ್ಕೆ ಬರಲಿಲ್ಲ ಅನ್ನೋಂಗಿಲ್ಲ. ಈ ಇದೇ ಏನು ನೀವು ವಿತರಣೆ ಮಾಡ್ತಾ ಇದ್ದಾರೆ ಈ ಬ್ಯಾಗು ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಎಲ್ ಸಿವರೆಗೂ ಆ ಮಕ್ಕಳಿಗೆ ಎಷ್ಟು ಬೇಕು, ಒಂದು ವರ್ಷ ಎಜುಕೇಷನ್ಗೆ ಆಗುವಷ್ಟು ಸವಲತ್ತುಗಳೇನು ಬೇಕು, ಬರೀಕೆ ಪೆನ್ನು ಪೆನ್ಸಿಲ್ಲು ಇತ್ಯಾದಿ ಇತ್ಯಾದಿಗಳೇನು ಬೇಕು ಎಲ್ಲವನ್ನು ಕೂಡ ಆ ಒಂದು ಟೀಚರ್ಸ್ ಹತ್ರ ಕಲೆಕ್ಟ್ ಮಾಡಿ ಏನೇನು ಬೇಕಾಗುತ್ತೆ ಮಕ್ಕಳಿಗೆ ಅನ್ನೋದನ್ನು ಸವಿಸ್ತಾರವಾಗಿ ಅವರು ತಿಳ್ಕೊಂಡು ಆ ಕಿಟ್ಗಳನ್ನ ಕೊಡ್ತಕ್ಕಂಥದ್ದು. ಆ ಕಿಟ್ಟು ಎಷ್ಟು ತೂಕ ಬರುತ್ತೆ ಅನ್ನೋದನ್ನು ಅದು ಲೆಕ್ಕ ಹಾಕಿ ಅವರು ಬ್ಯಾಗ್ಗಳನ್ನೆಲ್ಲ ಒಳ್ಳೆ ಉತ್ತಮವಾದ ಕ್ವಾಲಿಟಿನಲ್ಲಿ ಮಾಡಿಸ್ಕೊಟ್ಟಿದ್ದಾರೆ. ಅಂತಂದರೆ ಅವ್ರು ಇವತ್ತು ನಮ್ಮ ಊರಿಗೆ ಬಂದು ದಾನಿ ಕೊಡ್ತಾ ಇದ್ದಾರೆ ಅಂತಂದರೆ ಇದಕ್ಕೆಲ್ಲ ಕಾರಣ ನಾಗಾರ್ಜುನಿಗೆ ನಮಗೆ ಗೊತ್ತಿತ್ತಾ, ನಮ್ಮ ಊರಿಗೆ ಅವ್ರಿಗೆ ಗೊತ್ತಿತ್ತಾ? ಇದಕ್ಕೆಲ್ಲ ಸೇತುವೆಯಾಗಿ ನಿಂತವನು ನಮ್ಮ ಯೋಗೀಶಣ್ಣ. ಇವರು ಅಲ್ಲಿ ಜೊತೆಲಿದ್ದಾಗ ಇವರು ತೋರಿಸಿದಂಥ ನಿಷ್ಠೆ ಇವತ್ತು ಈ ನಮ್ಮ ಗ್ರಾಮಕ್ಕೆ ಒಂದು ದೊಡ್ಡ ಸವಲತ್ತು ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ದಂಪತಿಗಳಿಗೆ ಹಾಗೂ ಅವರ ಮಕ್ಕಳಿಗೆ ಒಳ್ಳೆಯದಾಗಲಿ, ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನಾದರೂ ಭಾವಿಸ್ತಾ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಏನು ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ಸಹಾಯ ಏನು ಮಾಡ್ತಾ ಇದ್ದಾರೆ ಮತ್ತು ಪುಷ್ಪ ಮತ್ತು ನಾಗಾರ್ಜುನ ಅವ್ರಿಗೆ ಅವ್ರಿಗೆ ತುಂಬ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕಲ್ಪಿಸ್ಲಿ. ಹಾಗೆ ಹೆಚ್ಚಿನದಾಗಿ ಅವರ ಏನು ಈ ಒಂದು ಸಮಾಜಮುಖಿ ಕೆಲಸ ಇದೆಯಲ್ಲ, ಇದಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವರಿಗೆ ಭಗವಂತ ಮನಸ್ಸು ಕೊಡ್ಲಿ ಅಂತ ಹೇಳ್ತಾ ನಾನು ಈ ಸಭೆಯಲ್ಲಿ ನನ್ನ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯನ ಕೋರ್ತಾ, ಏನು ಈ ಒಂದು ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಗೆಳೆಯರಾದಂತಹ ಶ್ರೀಯುತ ಜಿ ನಾಗರಾಜ್ ಮತ್ತು ಅವರ ಶ್ರೀಮತಿ ಪುಷ್ಪ ಅವರೇ ಕಾರಣ. ನಾನು ಬೆಂಗಳೂರಲ್ಲಿದ್ದಂಥ ಸಮಯದಲ್ಲಿ ಅವರು ನನಗೆ ಪರಿಚಯ ಆಗಿ ಅವರ ನಮ್ಮ ಬಾಂಧವ್ಯ ಇವತ್ತು ಈ ಮಟ್ಟಿಗೆ ತಂದಿದೆ. ಹಾಗೂ ಬೇರೆ ಶಾಲೆಗಳಿಗೆ ಅವರು ಕೊಡುವಂತಹ ಒಂದು ಅನುದಾನವನ್ನು ನೋಡಿ ನಾನು ನಮ್ಮ ಶಾಲೆಗೆ ಹಾಗೂ ನಮ್ಮ ಪ ಅಕ್ಕಪಕ್ಕದ ಶಾಲೆಗಳಿಗೆ ದಯವಿಟ್ಟು ಅಣ್ಣ ನೀವೇನಾರು ಸಹಾಯ ಮಾಡ್ತೀರಾ ಅಂತ ನಾನು ಕೇಳಿದಾಗ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು ಎರಡು ಬುಕ್ಗಳು ಕೊಡ್ತಾರೆ ಸಾಕು ಇಷ್ಟು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ನಾನು ಮತ್ತೆ ನನ್ನ ಶ್ರೀಮತಿ ಮತ್ತೆ ನನ್ನ ಕುಟುಂಬ ಅವ್ರದ್ದು ಜೊತೆ ಇರೋಂತಹ ಒಡನಾಟವನ್ನು ನೋಡಿ ಅದನ್ನು ಅವ್ರು ಇಷ್ಟಪಟ್ಟು, ಅಣ್ಣ ನೀವು ಬೆಳೆದಂತಹ ಊರಿಗೆ ಮತ್ತು ನೀವು ಬೆಳೀತಾರಂತಹ ಗ್ರಾಮಕ್ಕೆ ನೀವೇನಾರು ಒಂದು ಒಳ್ಳೆಯದಂತಹ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಈ ಒಂದು ದೊಡ್ಡ ಮಟ್ಟದ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ಊರಿನ ಜನ ಹಾಗೂ ಈ ಸುತ್ತಮುತ್ತಲಿನ ಏನು ಈ ಈ ಶಾಲೆಗೆ ಕಳಿಸ್ತಾರಂಥ ಮಕ್ಳುಗಳು ಮತ್ತೆ ಸುತ್ತಮುತ್ತ ಸರ್ಕಾರಿ ಶಾಲೆ ಓದ್ತಾ ಇರೋ ಮಕ್ಳುಗಳು ಮುಂದೆ ಮುಂದಿನ ವರ್ಷನೂ ಕೂಡ ಇದೇ ರೀತಿ ನೀವು ಇದೇ ಶಾಲೆಗಳಲ್ಲಿ ಹೋದ್ರೆ ಅವ್ರ ಹತ್ರ ಮಾತಾಡಿ ಇನ್ನೂ ಹೆಚ್ಚಿನ ಅನುದಾನ ಕೊಡ್ತಾ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ. ದಯವಿಟ್ಟು ಸರ್ಕಾರಿ ಶಾಲೆಯನ್ನು ಬೆಳೆಸಿ ಉಳಿಸಿ. ಈ ಶಾಲೆಗಳಿಗೆ ಯಾವುದೇ ರೀತಿ ಯಾವುದೇ ರೀತಿ ಅನುದಾನಗಳು ಬೇಕು ಅಂದರೆ ನಾವು ನಮ್ಮ ಜಿ ನಾಗರಾಜಣ್ಣ ಮತ್ತೆ ಪುಷ್ಪಾಕರ್ ಹತ್ರ ಮಾತಾಡಿ ಈ ಶಾಲೆಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಿಸೇ ಕೊಡಿಸ್ತೀವಿ. ಇದು ನಮ್ಮ ಮೇಲೆ ನಂಬಿಕೆ ಇಟ್ಟು ದಯವಿಟ್ಟು ನೀವು ಈ ಶಾಲೆಗಳನ್ನ ಇನ್ನೂ ಮುಂದುವರಿಸಿ ಅಂತ ಹೇಳ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅಷ್ಟು ಯೋಜನೆಗಳನ್ನ ಇಟ್ಕೊಂಡಿದ್ದಾನೆ ಮನುಷ್ಯ. ತುಂಬ ದೊಡ್ಡದಾಗಿ ಈ ಊರಿನಲ್ಲಿ ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಪ್ರತಿನಿತ್ಯ ಅವ್ರ ಜೊತೆ ನಿರಂತರವಾಗಿ ಟಚ್ಚಲ್ಲಿದ್ದಾನೆ. ಅದಕ್ಕೆಲ್ಲವಕ್ಕೂ ನಾವು ಗ್ರಾಮದವರೆಲ್ಲರೂ ಕೂಡ ಸಹಕಾರ ಕೊಡೋಣ ಅಂತ ನನ್ಗಾದ್ರೂ ಅನಿಸುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದ್ರೆ, ಈ ಸಭೆ ನಡೆಯೋಕ್ಕೂ ಮುಂಚಿತವಾಗಿಯೇ ಒಂದು ಚರ್ಚೆ ಮಾಡೋದು, ಎಷ್ಟೊತ್ತಿಗೆ ಕಾರ್ಯಕ್ರಮ ಹಾಕಬೇಕು, ಹೇಗೆ ಹಾಕಬೇಕು, ಹೇಗಿರಬೇಕು ಅನ್ನೋದು ಕೂಡ ಅವನಿಗೆ ಚರ್ಚೆ ಇತ್ತು. ಮಕ್ಕಳಿಗೆ ಈ ಥರ ಮಧ್ಯಾಹ್ನದ ಉಪಹಾರ ಮಾಡಬೇಕು, ಆಗ ಅವ್ರಿಗೆ ಫೋನ್ ಮಾಡೋದು, ಮತ್ತು ಅವ್ರ ಜೊತೆ ಮಾತನಾಡೋದು, ಇವೆಲ್ಲ ಸಂಪರ್ಕಗಳನ್ನ ನಿರಂತರವಾಗಿ ಇಟ್ಕೊಳ್ಳಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿಕ್ಕೆ ಅವಕಾಶ ಆಯಿತು. ಜೊತೆಗೆ ಇದಕ್ಕೆ ಕೋಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಂತ ಯೋಗೀಶ್ ಅವರು, ನಮ್ಮ ಉಪಾಧ್ಯಕ್ಷ ಅಂತ ಅಶೋಕಣ್ಣವರು, ಮತ್ತು ನಮ್ಮ ಶಂಕರಣ್ಣವ್ರ ಮನೆ, ನಾವು ಮೀಟಿಂಗ್ ಮಾಡ್ತಿದ್ದೆ ಶಂಕರಣ್ಣವ್ರ ಮನೆ. ಹಂಗಾಗಿ ಎಲ್ಲರೂ ಕೂಡ ಏನಾರು ಮಾಡಿ ನೀವು ಅವ್ರನ್ನ ಕರೆಸ್ತಕ್ಕಂಥ ಪ್ರಯತ್ನ ಮಾಡಪ್ಪ, ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಮಾಡಿ ಇಲ್ಲಿ ಕರೆಸ್ತಕ್ಕಂಥ ಕೆಲಸ ಮಾಡು ಅಂತಂದಾಗ ಅವ್ರು ಬಹಳಷ್ಟು ಸಲ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಬರೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಯೋಗೀಶ್ ಅಣ್ಣ ಏನಿದ್ದಾರೆ, ಆ ಯೋಗೀಶ್ ಅಣ್ಣವ್ರ ದಂಪತಿಗಳು ಇವತ್ತು ಅವರು ಯೋಗೀಶ್ ಅಣ್ಣವ್ರ ಹುಟ್ಟುಹಬ್ಬ ಇದೆ, ಹಾಗಾಗಿ ಇವತ್ತು ಕಾರ್ಯಕ್ರಮ ಮಾಡಿ ನಾನು ಮುಂದೊಂದು ದಿವಸ ನಿಮ್ಮೂರಿಗೆ ಬರ್ತೀವಿ ಅಂತ ಹೇಳಿದ್ದಾರೆ.
ಈಗ ಹಣ ಎಲ್ಲರ ಹತ್ರನೂ ಇರ್ತದೆ, ಕೊಡುವಂಥ ಮನಸ್ಸಿರಲ್ಲ. ಕೊಡುವಂಥ ಮನಸ್ಸಿರ್ತದೆ, ಅವರ ಹತ್ರ ಹಣ ಇರಲ್ಲ. ಬಟ್ ಈ ಮನುಷ್ಯದ ಎರಡೂ ಇದೆ, ಹಣನೂ ಇದೆ, ಕೊಡುವಂಥ ಮನಸ್ಸು ಇದೆ. ಅದು ಯಾವ ಥರ ಅಂತಂದರೆ ಸಣ್ಣ ಪುಟ್ಟದಕ್ಕಲ್ಲ, ದೊಡ್ಡ ಪ್ರಮಾಣದಲ್ಲಿ ಕೊಡ್ತಕ್ಕಂಥ ಮನುಷ್ಯ. ಇದೇ ರೀತಿ ಅವರು ಏನು ಅವರ ಪುಷ್ಪ ನಾಗರಾಜ್ ಅವರ ಕಾಜಿ ಹೊಸಳ್ಳಿ, ಅವ್ರ ಸ್ವಂತ ಊರು ಕಾಜಿ ಹೊಸಳ್ಳಿ, ಹೊಸಕೋಟೆ ಗ್ರಾಮ. ಅವರು ಕೂಡ ಅಲ್ಲೂ ಕೂಡ ಇದೇ ಥರ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಹಾಕೊಳ್ಳೋದು. ಎಲ್ಲೂ ಕೂಡ ಪ್ರೊಜೆಕ್ಷನ್ಸ್ ಸ್ವಲ್ಪ ಕಮ್ಮಿ ಅವರು. ನಾವು ನೋಡ್ತಾ ಇದ್ವಿ, ನಮ್ಮ ಎರಡು ಮೂರು ಸರಿ ಅವ್ರನ್ನ ಇನ್ವೈಟ್ ಮಾಡಿದಾಗಲೂ ಕೂಡ ಬಂದು ರಾಜಕಾರಣಿಗಳು ಆ ಥರ ಎಲ್ಲ ಬಂದು ಪ್ರೊಜೆಕ್ಷನ್ ಕೊಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅವ್ರು ಏನಾದರೂ ಮಾಡಿ ಬಡ ಮಕ್ಕಳಿಗೆ ಸಹಾಯ ಆಗಬೇಕು, ಶಾಲೆ ಉನ್ನತ ಮಟ್ಟಕ್ಕೆ ಬರಬೇಕು, ಶಾಲೆಯ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಅನ್ನೋದನ್ನ ಅವರ ಹಣ ಏನು ಕೊಡ್ತಾ ಇದ್ರಲ್ಲ ಹಣ ಅದು ಸದ್ವಿನಿಯೋಗ ಆಗಬೇಕು ಅನ್ನೋದು ಅವರ ಭಾವನೆ. ಅದಕ್ಕೋಸ್ಕರನೇ ಇವತ್ತು ಈ ಒಂದು ವಿಚಾರ ಹೇಳ್ತಾ ಅವ್ರ ಮನಸ್ಸ ಪ್ರಸ್ತಾಪ ಮಾಡಿದ್ವಿ. ಈಗ ಈ ಥರ
ಏನು ಕಾರ್ಯಕ್ರಮದ ಉದ್ಘಾಟನೆ ನುಡಿಯನ್ನು ನನಗೆ ಆಡೋದಕ್ಕೆ ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಈ ಕಾರಣಕರ್ತರು ಈ ಕಾರ್ಯಕ್ರಮ ನಡೆಯೋದಕ್ಕೆ ಏನು ಕಾರಣಕರ್ತರಾಗಿದ್ರು ಶ್ರೀಮತಿ ಪುಷ್ಪಾ ನಾಗರಾಜ್ರವರು, ಅವರ ಅನುಪಸ್ಥಿತಿಯಲ್ಲಿ ಈ ಗ್ರಾಮದ ಯುವಕ ಮಿತ್ರರು ಎಂ ಎನ್ ಯೋಗೇಶ್ರವರು ಅವರ ಸಹಕಾರದೊಂದಿಗೆ ನಮ್ಮ ಶಾಲಾ ಮಕ್ಕಳಿಗೆ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆಯ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಇಂಥ ಸೌಹೃದಯಗಳು ಸೌಹೃದಯಿಗಳು ನಮ್ಮ ಶಾಲೆಗೆ ಅನಿವಾರ್ಯವಾಗಿ ಬೇಕು. ಇಂಥ ದಾನಿಗಳು ಖಂಡಿತ ನಮಗೆ ಅಗತ್ಯವಾಗಿ ಬೇಕು. ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದರೆ ಇಂಥ ಮಹನೀಯರು ಸಹಕಾರವನ್ನು ನೀಡಿದಾಗ ಮಾತ್ರ ಅದು ಉಳಿಯೋದಕ್ಕೆ ಸಾಧ್ಯ. ನಿಜವಾಗ್ಲೂ ನಾನು ಆ ಯೋಗಣ್ಣವ್ರನ್ನ ಕೇಳ್ಕೊಂಡಾಗ, ಸರ್ ನಿಮ್ಮ ಶಾಲೆಗೆ ನಾನು ಏನು ಕೊಡಿಸ್ಬೇಕು ಹೇಳಿ ಅಂದಾಗ, ನಾವು ಈ ಪಟ್ಟಿಯನ್ನು ಮಕ್ಕಳಿಗೆ ಅವ್ರ ಹತ್ರ ಬೇಡಿಕೆಯನ್ನು ಇಟ್ಟು ಅವರು ತುಂಬು ಹೃದಯದಿಂದ ಒಪ್ಕೊಂಡು ಆ ಮಾದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಈ ಸೌಲಭ್ಯವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಅವರ ಕುಟುಂಬ ಮತ್ತೆ ಆ ಯೋಗೇಶ್ವರವರ ಹುಟ್ಟುಹಬ್ಬನೂ ಕೂಡ ಇವತ್ತಾಗಿರ್ತದೆ. ಆ ದೇವರು ಅವರಿಗೆ ತುಂಬ, ಅವರ ದಂಪತಿಗಳಿಗೆ ಆ ಮತ್ತೆ ಮಕ್ಕಳು ಸಹಿತ ಸೇರಿ ಆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇದೇ ರೀತಿ ನಮ್ಮ ಅವರು ಇದೇ ಶಾಲೆಯಲ್ಲಿ ಓದಿರೋದ್ರಿಂದ ಇದೇ ರೀತಿ ಈ ಕೊಡುಗೆಗಳು ಮತ್ತು ಸರ್ಕಾರಿ ಶಾಲೆಗೆ ಒದಗಿ ಬರಲಿ, ಆಗ ಮಾತ್ರ ಸರ್ಕಾರಿ ಶಾಲೆ ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಹಾಗೂ ನನ್ನ ಆತ್ಮೀಯ ಗೆಳೆಯನಾದಂಥ ಯೋಗೀಶ್ರವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ಅರ್ಥಪೂರ್ಣವಾಗಿ ಇವತ್ತು ಅವರ ಏನು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಯೋಗೀಶ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಸ್ನೇಹಿತರುಗಳೆಲ್ಲ ಆಗಿರ್ತಕ್ಕಂಥ ಮತ್ತೊಬ್ಬ ಯೋಗೀಶ್ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಶಾಂತ್ ರವರೇ ಹಾಗೂ ನಮ್ಮ ಯೋಗೀಶ್ನವರ ಶ್ರೀಮತಿಯವರಂಥ ಮಾನಸಾರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಿಯಾಗಿ ಗ್ರಾಮ ಪಂಚಾಯಿತಿಯ ಎಲ್ಲ ನನ್ನ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಹೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು, ಅಡಿಗೆಯವರು ಹಾಗೂ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ಇವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡ್ಬೇಕಾದ್ರೆ ಭಾಳ ತುಂಬ ಕಷ್ಟಪಟ್ಟಿದ್ದಾರೆ ಈ ಯೋಗೀಶನ ಅವರು. ಈ ಊರಿನಲ್ಲಿ ಜೀವನಕ್ಕೋಸ್ಕರವಾಗಿ ಜೀವನ ಮಾಡೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿಗೆ ಹೋದವರು. ಬೆಂಗಳೂರಿನಲ್ಲಿ ಆ ಜೀವನ ಮಾಡ್ತಾ ಮಾಡ್ತಾ ಉತ್ತಮವಾದಂಥ ಸ್ನೇಹವನ್ನು ಬಳಸಲಾಗಿ ಇವತ್ತು ಈ ನಮ್ಮ ಗ್ರಾಮಕ್ಕೆ ಇವತ್ತು ಕೊಡುಗೆ ಕೊಡ್ತಕ್ಕಂಥ ಒಂದು ದಾನಿಯೊಬ್ಬರು ಸಿಕ್ಕಿದ್ದಾರೆ ಅಂದರೆ, ಈ ಯೋಗೀಶ್ ಅವರು ಅಲ್ಲಿ ನಡ್ಕೊಂಡಂಥ ರೀತಿ, ಆ ಒಬ್ಬ ಮನುಷ್ಯನಂತ ತೋರಿಸಿದಂಥ ನಿಯತ್ತಿದೆಯಲ್ಲ, ಆ ನಿಯತ್ತಿಗೆ ಅನುಗುಣವಾಗಿ ಇವತ್ತು ಈ ಒಂದು ಸವಲತ್ತುಗಳು ಬಂದಿದೆ ಅಂತ ಹೇಳಲಿಕ್ಕೆ ನಾನಾದರೂ ಭಾವಿಸ್ತೇನೆ. ಈಗ ಈಗಾಗಲೇ ಎರಡು ಮೂರು ತಿಂಗಳಿಂದ ಇದೇ ಚರ್ಚೆ ನಡೀತಾ ಇತ್ತು, ಏನಾದರೂ ಕೊಡುಗೆ ಮಾಡಬೇಕು ಅಂತ. ಈಗಾಗಲೇ ಒಂದು ಸಲ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದು ಅವ್ರ ಬರ್ತ್ಡೇಗೆ ಅಂತ. ಅವರು ಕಾರಣಾಂತರ ಅವತ್ತು ಧರ್ಮಸ್ಥಳ ಹೋಗಿದ್ರು, ಆ ಆಯೋಜನಕ್ಕೆ ಮಾಡತಕ್ಕಂಥ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಅದನ್ನೇ ಮತ್ತೆ ಪುನರುಚ್ಚಾರ ಮಾಡಿ ಮಾಡಿ ಅವರ ಹೆಸರು.
ಹಾಗೂ ಬುಕ್ಸು ಪೆನ್ನು ಕೊಡ್ತಾ ಇರೋಂಥ ಒಬ್ಬ ಪುಣ್ಯಾತ್ಮ ಬೆಂಗಳೂರಿಂದ ಬಂದು ಇಲ್ಲಿ ಕೊಡ್ತಾನೆ. ದೇವರು ಎಲ್ಲೆಲ್ಲೂ ದೇವರು ಇರ್ತವೆ, ಆ ದೇವ್ರಿಗೊಬ್ಬ ಪೂಜಾರಿ ಇರಬೇಕು. ಆ ಪೂಜಾರಿ ಎಷ್ಟು ಮಟ್ಟಿಗೆ ದೇವರಿಗೆ ಅಲಂಕಾರ ಪೂಜೆ ಮಾಡ್ತಾನೋ ಆ ದೇವರಷ್ಟು ಬರುತ್ತಲ್ವ. ನಮ್ಮೂರ ಪೂಜಾರಿ ನಮ್ಮ ಯೋಗೇಶ್, ಅವನು ಆ ಪೂಜಾರಿ ಅಂತ ಇಟ್ಕೊಳ್ಳಿ ಇವಾಗ ಅವನು. ಅವನು ಇವತ್ತು ಅವರ ಸ್ನೇಹಿತ ನಾಗರಾಜು ಅಂತ ನಾವ್ಯಾರು ನೋಡಿಲ್ಲ, ನೀವ್ಯಾರು ನೋಡಿದ್ದೀರ? ಯಾರು ನೋಡಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ, ಕಡಿಮೆ ಇಲ್ಲ ಐದಾರು ಲಕ್ಷ ರೂಪಾಯಿ ಬಂಡವಾಳ ಬುಕ್ಸು ಪೆನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವು ಇಲ್ಲಿರೋರು ಯೋಚನೆ ಮಾಡಬೇಕು, ಈ ಶಾಲೆ ಓದಿರೋರು ಯೋಚನೆ ಮಾಡಬೇಕು. ನಮ್ಗೆ ಆ ಯಾವ ಯೋಚನೆ ಬರಲ್ಲ. ಊರಲ್ಲಿ ಇನ್ನೂ ಬೇರೆ ಬೇರೆ ಕೆಲಸ ಮಾಡೋರು ಯೋಚನೆ ಬರ್ತವೆ, ಒಳ್ಳೆ ಕೆಲಸ ಮಾಡೋಕ್ಕೆ ನಮ್ಮ ಅಪ್ರಾಣ ನಮ್ಗೆ ಬರಲ್ಲ. ಇವತ್ತು ನಿಜವಾಗ ನಾನು ಬಂದು ನಿಮ್ಮನ್ನ ನೋಡ್ತಾ ಸಂತೋಷ ಆಯ್ತದೆ. ಆದ್ರೆ ಆ ಅಣ್ಣ ನಾಗರಾಜ್ ಅಂತ ನಮಗಿಂತ ಕಿರಿಯರು ಇರಬೇಕು.
ಆ ಯಪ್ಪ ಯೋಗೇಶ್ ಮಾತಿಗೆ ಗೌರವ ಕೊಟ್ಟು ಎಲ್ಲ ಸ್ಕೂಲ್ ಮಕ್ಕಳಿಗೆ ದಾನ ಮಾಡ್ತದಲ್ಲ, ಅವರಿಗೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದು ರಾಜಕೀಯ ಭಾಷಣ ಅಲ್ಲ, ಇದು ಸ್ಕೂಲ್ ಭಾಷಣ. ಆದ್ದರಿಂದ ನನ್ನನ್ನು ಇಲ್ಲಿ ಕರೆದು ಇಲ್ಲಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂಥ ಈ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಎಸ್ ಡಿ ಎಂ ಅಧ್ಯಕ್ಷರು. ಆದರೆ ನಿಜವಾಗ್ಲೂ ನಮ್ಮ ಹುಡುಗ ಸ್ಕೂಲ್ ಹಣ ಬಿದ್ದೋಯ್ತಂತೆ ಅಧ್ಯಕ್ಷ ಯೋಗೇಶು, ಏನಾದರೂ ಮಾಡಿ ಮಾವರೇ ಸ್ಕೂಲ್ಗೆ ಮಾಡಿಸಿ ಮಾಡಿಸಿ. ನಾನು ಅಲ್ಲಿ ಐದು ಸಾರಿ ಬೆಂಗಳೂರಿಗೆ ಹೋಗಿದ್ದೀನಿ, ಬಿಲ್ಡಿಂಗ್ಗೆ ಅದಕ್ಕೆ ಅನುದಾನ ಬರ್ತಾ ಇದೆ. ಆದಷ್ಟು ನೆಕ್ಸ್ಟು ಜನಗಳಿಗೆ ಏನಾರು ಮಾಡಿ ಒಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗನ್ನ ಕಟ್ಟಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಶ್ರಮ ಪಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಈ ವೇದಿಕೆ ಬಂದಂಥ ಎಲ್ಲ ನನ್ನ ಗ್ರಾಮದ ನನ್ನ ಸ್ನೇಹಿತರು ಹಿತೈಷಿಗಳು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.